ಸರ್, ಈಗ ಮತ್ತೆ ದಲಿತ ಸಿಎಂ ಮುನ್ನೆಲೆಗೆ ಬಂದಿರುವಂಥದ್ದು satish jarkiholi ದೆಹಲಿಯವ್ರಿಗೆ ಭೇಟಿ ಆದ ನಂತರ ಮತ್ತೆ ಅದು ಚರ್ಚೆ ಆಗಿರುವಂಥದ್ದು ಸರ್.
ಈಗ ಸಿದ್ದರಾಮಯ್ಯವ್ರು ಇರುವವರೆಗೆ ಇದ್ರ ಬಗ್ಗೆ ಯಾವುದೇ ನಿರ್ಧಾರ ಆಗೋದಿಲ್ಲ. ಅದು ಸಮಯ ಬಂದಾಗ ಆ ವಿಚಾರ ಏನಾರೇ ಬಂದರೆ, ಪ್ರಸ್ತಾಪ ಆದರೆ ಅದಕ್ಕೊಂದು ಇಂಪಾರ್ಟೆನ್ಸ್ ಇರುತ್ತೆ. ಈಗ ಸುಮ್ಮನೆ ಅದನ್ನು ಮೀಡಿಯಾ ಹೈಪ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ಎಲ್ಲಿವರೆಗೆ ಸಿದ್ದರಾಮಯ್ಯನವ್ರು ಕಂಟಿನ್ಯೂ ಇರ್ತಾರೆ ಅಲ್ಲಿವರೆಗೆ ಅದ್ರ ಬಗ್ಗೆ ವಿಚಾರ ಇಲ್ಲ.
ಅಲ್ಲ, ಈಗ ಮೀಡಿಯಾ ಜೊತೆ ಜೊತೆಗೆ ನಿಮ್ಮ ನಾಯಕರು ಕೂಡ ಹೈಕಮಾಂಡ್ ಭೇಟಿ ಆಗೋ ಸಂಖ್ಯೆ ಸಹ ಜಾಸ್ತಿ ಆಗ್ತಾ ಇದೆ.
ಇಲ್ಲ ಇಲ್ಲ, ನಮ್ಮಲ್ಲಿ ಎಲ್ಲರೂ ದೆಹಲಿಗೆ ಹೋಗೋ ಚಟಾನೇ ಇದೆ. ಇನ್ನು ನಾವು ಹೋಗೋದಿಲ್ಲ ಕೆಲವೊಬ್ರು.
ನೀವು ರೇಸ್ನಾಗಿಲ್ಲ ಅಂತ ಹೋಗಿಲ್ಲ ಸರ್.
ಇಲ್ಲ, ನಮ್ಮಂಥವ್ರು ಕೆಲವೊಬ್ರು ಹೋಗೋದಿಲ್ಲ, ಕೆಲವೊಬ್ರಿಗೆ ಹೋಗೋದು ಬರೋದು ಚಟ ಇದೆ. ದೆಹಲಿಗೆ ಹೋಗೋದು ಬರೋದು ಹೋಗ್ತಾರೆ, ಅವ್ರವ್ರ ಕೆಲ್ಸಕ್ಕೆ ಹೋಗ್ತಾರೆ, ಏನು ತಪ್ಪಿದೆ? ಕೆಲವೊಬ್ರು ಭಾಳ ಅಕೇಶ್ನಲ್ಲಿ ಹೋಗ್ತಾರೆ ಅಷ್ಟೇ.
ನಿನ್ನೆ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ GT ದೇವೇಗೌಡರು ಸಿದ್ದರಾಮಯ್ಯ ಅವರು ಬೆನ್ನಾಗಿ.
ಅದು ಗೊತ್ತಾಗಲಿಲ್ಲ ನನಗೆ. ಭಾಳ ತಡ ಮಾಡಿ ರಿಯಾಕ್ಟ್ ಮಾಡಿದ್ದಾರೆ ಅವರು. ಇಷ್ಟು ದಿವ್ಸ ಬೇವಿನಕಾಯಿ ಹಾಗಲಕಾಯಿ ಯಾವ್ದು ಅನ್ನೋದು ಅವ್ರಿಗೆ ಗೊತ್ತಿರಲಿಲ್ಲ ಕಾಣ್ತದೆ. ಅದ್ರ ಬಗ್ಗೆ ಏನು ರಿಯಾಕ್ಟ್ ಮಾಡೋಂಥ ಅವಶ್ಯಕತೆ ಇಲ್ಲ.
ಹಾಂ ಸರ್.
ದಸರಾವನ್ನು ರಾಜಕೀಯಕ್ಕೆ ಬಳಸಿಕೊಳ್ಳಲಾಗ್ತಾ ಇದೆ, ಅದೊಂಥರ ಕಳ್ಳರ ಸಂತೆ ಆಗಿದೆ ಅಂತೇಳಿ ಎಚ್ ವಿಶ್ವನಾಥ್ ಅವರು ಆರೋಪ.
ಮನ್ಸಿಗೆ ಬಂದಿದ್ದು ಎಲ್ಲರೂ ಒಬ್ಬರು ಮಾತಾಡ್ತಾರೆ, ಅವ್ರಿಗೆಲ್ಲ ರಿಯಾಕ್ಟ್ ಮಾಡೋಕ್ಕಾಗ್ತದೆ. ಏನರ ಅಭಿವೃದ್ಧಿದಿದ್ರೆ ಕೇಳಿ, ರಾಜಕೀಯದ ಯಾವ್ದಾರ ಇದ್ರೆ ಕೇಳಿ. ಸುಮ್ಮನೆ ಅದನ್ನೇನು ಈಗ ಅವರು ಆ ಪ್ಲ್ಯಾಟ್ಫಾರ್ಮ್ ಆಗಿ ನಿಂತಾಗ ಅವ್ರವ್ರ ಆ ಸಮಸ್ಯೆಗೆ ಸಂಬಂಧಪಟ್ಟಿದ್ದ ವಿಚಾರಕ್ಕೆ ಪ್ರತಿಕ್ರಿಯೆ ಕೊಟ್ಟರೆ ಅದ್ರ ಬಗ್ಗೆ ನಾನು ರಿಯಾಕ್ಷನ್ ಮಾಡೋದು.
ಸರ್, ಇನ್ನೊಂದು ಸರ್, ಡಿಸ್ಟಿಕ್ ಹಾಸ್ಪಿಟಲಲ್ಲಿ ತಮ್ಮ ಗಮನಕ್ಕೂ ಬಂದಿರ್ಬೋದು ಈ ಸ್ಕ್ಯಾನಿಂಗ್ ವಿಚಾರದಲ್ಲಿ.
ನೋಟಿಸಿಗೆ ಬಂದು ತಡಸ್ದು 11 ಜನರ ಮೇಲೆ ಕ್ರಮ ಕೈಗೊಂಡಿವಿ.
ತಡಸ್ತು ಸರ್.
ಅಕಸ್ಮಾತ್ ಅದು ಇನ್ನೂ ಎಲ್ಲಾದರೂ ನಿಮಗೆ ಸ್ಟ್ರೇ ಇನ್ಸಿಡೆಂಟ್ ಇಂಥವಿದ್ದರೆ ನೀವು ಕಂಪ್ಲೇಂಟ್ ಕೊಡಬೇಕಾಗತ್ತೆ. ವಿತೌಟ್ ಕಂಪ್ಲೇಂಟ್ ನಮಗೆ ಬರೋದಿಲ್ಲ. ಸೋಮೋಟೋ ಕಂಪ್ಲೇಂಟು ತೊಗೋಬೋದು, ಬಟ್ ಅದು ಗೋಚರ ಆಗ್ಬೇಕು ಕಣ್ಣಿಗೆ.
ಅದು ಲೇವಾದೇವಿ ಸರ್, ಇದು ಮೈಕ್ರೋ ಫೈನಾನ್ಸ್ ಸರ್ ಇವೆಲ್ಲ.
ಯಾರ್ದು?
ರಾಣೆಬೆನ್ನೂರಲ್ಲಿ ಮೈಕ್ರೋ ಫೈನಾನ್ಸ್ದವ್ರು.
ಸರ್, ಮೈಕ್ರೋ ಫೈನಾನ್ಸ್ನವ್ರಿಗೆ ಅವ್ರಿಗೆ ಸರ್ ಒಂದು ಅಂಕಿತನೇ ಇಲ್ಲ ಅವರಿಗೆ. ಅವ್ರು ಏನಂದ್ರೆ ರಿಸರ್ವ್ ಬ್ಯಾಂಕ್ ನಾನ್ ಫೈನಾನ್ಷಿಯಲ್ ಏನೋ ಝೋನ್ಯಾಗ ಬರ್ತಾರಂತ ಸರ್. ಅವರ ಲೈಸೆನ್ಸ್ ಅಲಾಟ್ ಮಾಡ್ತಾರಂತೆ. ಲೈಸೆನ್ಸ್ ಕೊಡೋರು ಅವರ ಇರೋದಕ್ಕೆ ಅವ್ರು ನೇರವಾಗಿ ಲೈಸೆನ್ಸ್ ಕೊಟ್ಟವ್ರನ್ನ ಕೇಳ್ರಿ ಅಂತಾರೆ ಸರ್ ಆಫೀಸರ್ಸ್. ಹಿಂಗಾಗಿ ಅದ್ರ ಮೇಲೆ ನಿಯಂತ್ರಣನೇ ಇಲ್ಲ ಅನ್ನೋ ಥರ ಆಗುತ್ತೆ.
ಈಗ ನಮ್ಮ ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ಗಳು ಸುಮಾರು ಒಂದು 60-70 ಮೈಕ್ರೋ ಫೈನಾನ್ಸ್ ಬಂದಾವೆ ಸರ್.
ಈಗ RBI issue central ಗೌರ್ಮೆಂಟಿಗೆ ಸಂಬಂಧಪಟ್ಟಿದ್ದು ನಾನು ಕೇಳ್ಕೊಂಡು ನಿಮಗೆ ಅದ್ರ ಬಗ್ಗೆ ಹೇಳ್ತೀನಿ.
ನಿನ್ನೆ ಸಾಹೇಬರು DC ಸಾಹೇಬರು ಮೀಟಿಂಗ್ ಮಾಡಿದ್ದಾರೆ ಸರ್. ಆ್ಯಕ್ಚುಲಿ ಒಂದು ವಾರ್ನಿಂಗ್ ಮಾಡಿನೂ ಕಳಿಸಿದ್ದಾರೆ. ಬಟ್ ಅವರು ಇಲ್ಲಿ DC sir meeting ಮಾಡಿ ಹೋದ ತಕ್ಷಣ ಅಲ್ಲಿ ಮನೆ ಹತ್ರ ಕಾಯ್ಕೊಂಡು ಕೂತ್ಕೊಂಡಿದ್ರಂತೆ. ಭಾಳ ಜನ ಹೆಣ್ಮಕ್ಳು ಫೋನ್ ಮಾಡಿದ್ರು ಸರ್, ಭಾಳಷ್ಟು ಕಿರುಕುಳ ಕೊಡ್ತಾರೆ. ರಾತ್ರಿ 11-12 ಗಂಟೆವರೆಗೂ ಕೊಡ್ತಾರೆ ಸರ್. ಅದಕ್ಕೆ ಸಮಸ್ಯೆ ಆಗಿದೆ ಸರ್.
ವಸೂಲಾತಿಗೆ.
ಹಾಂ ಸರ್.
ನಾನು ಅದ್ರ ವಿವರಣೆ ತರಿಸ್ಕೊಂಡು ನಿಮ್ಗೆ ಮಾಹಿತಿ ಕೊಡ್ತೀನಿ.
ಸರಿ ಸರಿ sir,
right.
sir, ಈಗ 18.
thank you sir.